ಈ ದಿವಸ ನಮ್ಮ ಸಾದಲಿ ಗ್ರಾಮಕ್ಕೆ ಧರ್ಮಸ್ಥಳದ ಧರ್ಮೋತ್ಥಾನ ಟ್ರಸ್ಟ್ನ ಅಧಿಕಾರಿಗಳಾಗಿರ್ತಕ್ಕಂಥ ನೇಮಿರಾಜ್ ಸರ್ ಅವರು, ಜಯಕೀರ್ತಿ sir, okay sir, Jayakeerthi Jain sir ಅವರು ಇವತ್ತಿನ ದಿವಸ ನಮ್ಮ ಸಾದಲಿಯ, ನಮ್ಮ ಆಡು ಭಾಷೆಯಲ್ಲಿ ಕರೆಯುವಂಥ ಪೆದ್ದಗುಡಿ ಅಥವಾ ಲಕ್ಷ್ಮೀ ಚೆನ್ನಕೇಶವ ದೇವಸ್ಥಾನಕ್ಕೆ ಇವತ್ತು ಅವರು ಭೇಟಿ ನೀಡಿದ್ದಾರೆ. ನಾವು ಹಿಂದೆ ಡಿಸೆಂಬರ್ನಲ್ಲಿ ನಮ್ಮ ಗ್ರಾಮಸ್ಥರು ಕೆಲವರು ಹೋಗಿ ವೀರೇಂದ್ರ ಹೆಗ್ಗಡೆ ಅವರ ಹತ್ರ ಈ ದೇವಸ್ಥಾನವನ್ನು ನಮಗೆ ಜೀರ್ಣೋದ್ಧಾರ ಮಾಡಿಕೊಡಿ ಅಂತ ಹೇಳಿ ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಆ ಒಂದು ಮನವಿಯ ಮೇರೆಗೆ ಇವತ್ತು ಅವರ ಪರವಾಗಿ ಈ ಅಧಿಕಾರಿಗಳು ಇಲ್ಲಿಗೆ ಬಂದಿದ್ದಾರೆ. ಅವರು ಈ ಎಲ್ಲ ದೇವಸ್ಥಾನವನ್ನು ಪೂರ್ತಿ ವೀಕ್ಷಣೆ ಮಾಡಿದ್ದಾರೆ. ಹಾಗೂ ಈ ದೇವಸ್ಥಾನದ ಒಂದು ಅಭಿವೃದ್ಧಿ ಮಾಡೋದಕ್ಕೆ, ಪುನರ್ ನಿರ್ಮಾಣ ಮಾಡೋದಕ್ಕೆ ಏನು ಕ್ರಮ ಬೇಕೋ ಆ ಕ್ರಮವನ್ನು ನಾವು ತೆಗೆದುಕೊಳ್ತೀವಿ. ನಿಮ್ಮ ಗ್ರಾಮಸ್ಥರ ಸಹಕಾರ ನಮಗೆ ತುಂಬ ಮುಖ್ಯ ಅಂತ ಹೇಳಿದ್ದಾರೆ. ಹಾಗೂ ಇದರ ಒಂದು ದೇವಸ್ಥಾನದ ಸುತ್ತು ನಮಗೆ ಒಂದು 15 ಅಡಿಗಳ ಒಂದು ಜಾಗ ಬೇಕು. ಆ ಪಕ್ಕದ ಜಮೀನವ್ರನ್ನ ನೀವು ಗ್ರಾಮಸ್ಥರೆಲ್ಲ ಮಾತಾಡಿ ಆ ಒಂದು ಜಾಗವನ್ನು ನಮಗೆ ಬಿಡಿಸ್ಕೊಟ್ಟಾಗ ನಮಗೆ ದೇವಸ್ಥಾನದ ಪುನರ್ ನಿರ್ಮಾಣ ಮಾಡೋದಕ್ಕೆ ಸಹಕಾರಿ ಆಗುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ನೆಲೆಯಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರು ಆ ಕಾರ್ಯವನ್ನು ನಾವು ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಮತ್ತು ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಹೇಳಬೇಕಾದ್ರೆ, ಈ ಒಂದು ನಾವು ನಿಂತಿರ್ತಕ್ಕಂಥ ಒಂದು ಜಾಗ ಹಿಂದೆ ಬುಕ್ಕರಾಯನ ಕಾಲ, ಒಂದನೇ ಬುಕ್ಕರಾಯನ ಕಾಲದಲ್ಲಿ ನಮ್ಮ ಸಾದಲಿ ಅನ್ನುವಂಥದ್ದು ಒಂದು ಸಾದಲಿ ನಾಡು ಅನ್ನುವಂಥ ಒಂದು ರಾಜ್ಯದ ಕೇಂದ್ರ ಸ್ಥಾನ ಆಗಿತ್ತು. ಆಗ ಈ ಒಂದು ನಾಡಿನ ರಾಜರು ತೆಪ್ಪದ ನಾಗಣ್ಣ ನಾಯಕರು ಅಂತೇಳಿ ಬುಕ್ಕರಾಜನ, ಒಂದನೇ ಬುಕ್ಕರಾಯನ ಶಿರಪ್ರಧಾನ ಮಂತ್ರಿಗಳಾಗಿದ್ದರು. ಅವರು ಮತ್ತು ಅವರ ಮಗ ದೇಪಣ್ಣ ಒಡೆಯರ್ ಮತ್ತು ಅವರ ಮೊಮ್ಮಗ ತಿರುಮಲನಾಥ ಒಡೆಯರ್, ಇವರೆಲ್ಲರೂ ಸಹ ಇಲ್ಲಿಂದನೇ ಸುಮಾರು 50-60 ವರ್ಷಗಳ ಕಾಲ ಸುಮಾರು ಒಂದು 8-10 ತಾಲೂಕುಗಳನ್ನು ಒಳಗೊಂಡಿರ್ತಕ್ಕಂಥ ರಾಜ್ಯವನ್ನು ಆಳ್ವಿಕೆ ಮಾಡಿರ್ತಕ್ಕಂಥ ಒಂದು ಜಾಗ ಇದು. ಈ ಒಂದು ಸಾದಲಿ ನಾಡಿನ ರಾಜರು ತೆಪ್ಪದ ನಾಗಣ್ಣ ನಾಯಕರ ಮೊಮ್ಮಗ ತಿರುಮಲನಾಥ ನಾಯಕರೇ ಈ ಬಾಗೇಪಲ್ಲಿ ಹತ್ರ ಒಂದು ಗಡದಿಂ ದೇವಸ್ಥಾನ ಅಂತ ಇದೆ, ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಇದೆ. ಆ ದೇವಸ್ಥಾನವನ್ನು ಕಟ್ಟಿರ್ತಕ್ಕಂಥವ್ರು ನಮ್ಮ ಸಾದಲಿ ನಾಡಿನ ರಾಜರು. ಜೊತೆಗೆ ಅವರ ಮೊಮ್ಮಗ ಇನ್ನೊಬ್ಬರು ತೆಪ್ಪದ ನಾಗಣ್ಣ ನಾಯಕ ಅಂತಲೇ ಅವರ ಹೆಸರನ್ನು ಸಹ, ಅವರು ತಿರುಮಲ ದೇವಸ್ಥಾನಕ್ಕೆ 1440ನೇ ಇಸ್ವಿಯಲ್ಲಿ 3000 ಹೊನ್ನು, ಅಂದರೆ 12 ಕೆಜಿ ಗೋಲ್ಡನ್ನು ತಿರುಮಲ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ. ಇವತ್ತಿಗೂ ತಿರುಪತಿ ದೇವಸ್ಥಾನದ, ತಿರುಮಲ ದೇವಸ್ಥಾನದ ಗರ್ಭಗುಡಿಯಲ್ಲಿ ಉಪಯೋಗಿಸುವಂತಹ ಹರಿವಾಣಗಳು, ಅಂದರೆ ತಟ್ಟೆಗಳು ಮತ್ತು ವಿಶೇಷ ಸಂದರ್ಭಗಳಲ್ಲಿ ತಿರುಪತಿ ವೆಂಕಟೇಶ್ವರ ಸ್ವಾಮಿಗೆ ಹಾಕುವಂತಹ ಒಂದು ವನಮಾಲೆ ನಮ್ಮ ಗ್ರಾಮದ್ದು ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ತುಂಬ ಹೆಮ್ಮೆ ಇದೆ. ನಮ್ಮ ಗ್ರಾಮದ್ದು ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ತುಂಬ ಹೆಮ್ಮೆ ಇದೆ. ಈ ಒಂದು ಶಿಥಿಲವಾಗಿರ್ತಕ್ಕಂಥ ಈ ದೇವಸ್ಥಾನವನ್ನು ನಮ್ಮ ಮುಂದಿನ ಪೀಳಿಗೆಗೆ ನೀವು ಉಳಿಸ್ಕೊಡ್ಬೇಕು ಅಂತೇಳಿ ಧರ್ಮಸ್ಥಳದ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ಆದಷ್ಟು ಕಡಿಮೆ ಖರ್ಚಿನಲ್ಲಿ, ನಮಗೆ ಜಾಸ್ತಿ ಹೊರೆ ಹಾಕದಾಗೆ ತಾವು ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೇನೆ.
ನಮ್ಮ ಪರಮ ಪೂಜ್ಯ ಹೆಗಡೆಯವರಿಗೆ ವಂದಿಸಿ ಎಲ್ಲ ಸಮಸ್ತ ಅಣ್ಣ ತಮ್ಮಂದಿರಿಗೆ ನಮ್ಮ ನಮಸ್ಕಾರಗಳು. ಪರಮ ಪೂಜ್ಯ ಹೆಗಡೆಯವರು 1991ರಲ್ಲಿ ಧರ್ಮೋತ್ಥಾನ ಟ್ರಸ್ಟ್, ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಧರ್ಮೋತ್ಥಾನ ಟ್ರಸ್ಟನ್ನು ಪ್ರಾರಂಭಿಸಿದರು. ಅವ್ರ ಉದ್ದೇಶ ಏನಂದರೆ, ಅವ್ರು ಹೇಳೋದು 100 ಹೊಸ ದೇವಸ್ಥಾನ ಕಟ್ಟೋದಕ್ಕಿಂತ ಪುರಾತನವಾದ ಶಿಲಾಮಯ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದರೆ ಅದರಿಗಿಂತ ದೊಡ್ಡ ಪುಣ್ಯ ಯಾವುದೂ ಇಲ್ಲ ಅಂತ. ಕಾರಣ ಏನಂದರೆ, ನೀವೆಲ್ಲ ನೋಡ್ತಾ ಇದ್ದೀರಿ, ಈಗ ನಿಮಗೆಲ್ಲ ನೀವು ಮೊದಲೇ ನೋಡಿದ್ದೀರಾ ಈ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ, ಇದು ಬಿದ್ದು ಹೋಗಿದ ಸ್ಥಿತಿ ನೋಡಿದರೆ ಎಲ್ರಿಗೂ ಕಣ್ಣಲ್ಲಿ ನೀರು ಬರುತ್ತೆ. ಇದಕ್ಕೆ ಕಾರಣ ಹಲವು ಇರುತ್ತೆ. ಯಾರು ಬೇಕಂತ ಯಾವುದೇ ದೇವಸ್ಥಾನವನ್ನು ಹಾಳುಗೆಡಗಲಿಕ್ಕೆ ಇಷ್ಟಪಡೋದಿಲ್ಲ. ಆದರೆ ಕಾಲಾಂತರದಲ್ಲಿ ಇದು ಎಲ್ಲ ಏನು ಶಿಥಿಲಾವಸ್ಥೆಯನ್ನು ತಲುಪಿದೆ. ಒಂದು ಇದನ್ನು ನೋಡಿದರೆ ನಮಗೆ ಕಣ್ಣು ತುಂಬಿ ಬರುತ್ತೆ. ಯಾಕೆ ನಾವು ಎಲ್ಲ ಕಡೆ ಕೆಲಸ ಮಾಡೋದಕ್ಕೂ ನೋಡ್ತೀವಲ್ಲ, ಇಂಥ ಅದ್ಭುತ ದೇವಸ್ಥಾನಗಳು ಬಹಳ ಕಮ್ಮಿ ಸಿಗ್ತವೆ. ಇದನ್ನು ಪೂಜ್ಯ ಹೆಗಡೆಯವರು ನೋಡಿ, ಇಲ್ಲ ನಮ್ಮ ಧರ್ಮೋತ್ಥಾನ ಟ್ರಸ್ಟಿಂದ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳಿ ನಮ್ಮನ್ನು ಇವತ್ತು ಕಳಿಸ್ಕೊಟ್ಟಿದ್ದಾರೆ. ನಾವು ಇದು ದೇವಸ್ಥಾನದ ಎಲ್ಲ ವಿಷಯಗಳನ್ನು ನಮ್ಮಲ್ಲಿ ಕಲೆ ಹಾಕಿಕೊಂಡಿದ್ದೇವೆ. ಇದು ರಿಪೋರ್ಟನ್ನು ಹೆಗಡೆಯವರಿಗೆ ನಾವು ಕಳಿಸ್ಕೊಡ್ತೀವಿ. ಈ ದೇವಸ್ಥಾನ ನಾವು ಮಾಡೋದು ನಿಮಗೆ ಎಲ್ರಿಗೂ ಹೇಳಿದೆ ನಾನು ಆಗಲೇ, ಮೂಲ ಸ್ವರೂಪಕ್ಕೆ ಧಕ್ಕೆ ಬಾರದ ರೀತಿಯಲ್ಲಿ. ಅಂದರೆ ಆಗಿನ ಕಾಲದಲ್ಲಿ ಹೇಳಿದ್ರಲ್ಲ ನಾಗೇಶ್ ಸಾಹೇಬರು, ಕಟ್ಟಿದಾಗ 1300 ವರ್ಷಗಳ ಹಿಂದೆ ಇದನ್ನು ಕಟ್ಟಿದಾಗ ಆಗ ಹೇಗೆ ಇತ್ತೋ ಅದಕ್ಕೆ 100ಕ್ಕೆ 100 ಹೊಂದುವಷ್ಟು ಅಲ್ಲಿ ನಾವು ಪ್ರಯತ್ನ ಮಾಡ್ತೀವಿ.
1371.
ಅಟ್ಲೀಸ್ಟ್ 99 ಭಾಗ ನಾವು ಆ ಮೂಲ ಸ್ವರೂಪಕ್ಕೆ ಧಕ್ಕೆ ಬಾರದ ರೀತಿಯಲ್ಲಿ ನಾವು ಮಾಡಿಕೊಡ್ತೇವೆ. ಆಮೇಲೆ ಈ ಕಲ್ಲುಗಳೆಲ್ಲ ಏನಿದೆಯೋ, ಎಲ್ಲಿ ಕಲ್ಲುಗಳು ಹೋಗಿದೆಯೋ ಅಲ್ಲಿಗೆ ಮಾತ್ರ ನಾವು ಹೊಸ ಕಲ್ಲುಗಳನ್ನು ಹಾಕದೆ ವಿನ ಬಾಕಿ ಎಲ್ಲ ಏನು ಶಿಲೆಗಳಿದೆಯೋ ಅದೇ ಶಿಲೆಗಳನ್ನು ಜೋಡಿಸಿಬಿಟ್ಟು ನಾವು ಮಾಡಿಕೊಡ್ತೇವೆ. ಇದಕ್ಕೆ ಏನಾಗಿದೆ, ಕರ್ನಾಟಕ ಸರ್ಕಾರದಿಂದ ನಮಗೆ ಬಹಳ ಹೆಲ್ಪ್ ಆಗ್ತಾ ಇದೆ. ಅಂದರೆ ನಾವು ಒಟ್ಟಿಗೆ ಸೇರಿ ಮಾಡ್ತೇವೆ. ಕರ್ನಾಟಕ ಸರ್ಕಾರದ ಪ್ರಾಚ್ಯವಸ್ತು ಸಂಗ್ರಹಾಲಯ, ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟು ಮತ್ತು ಊರಿನವರು. ನಿಮ್ಗೆ ಅನ್ಸ್ಬೋದು, ಏನಪ್ಪ ಯಾಕೆ ಹೆಗಡೆಯವರು ಗೌರ್ಮೆಂಟ್ ಎರಡೇ ಮಾಡಬಾರ್ದು, ಊರಿನವ್ರು ಯಾಕೆ ಬೇಕು ಅಂತ. ಯಾವುದೇ ಒಂದು ದೇವಸ್ಥಾನ ಮಾಡಿ ಬಿಟ್ಟುಬಿಟ್ರೆ ಅಲ್ಲಿಗೆ ಅದು ನೋಡ್ಕೊಳ್ಳೋರು ಯಾರು ಇದ್ದಾರೆ, ಜವಾಬ್ದಾರಿ ಬೇಕು. ನಾವು ಅದಕ್ಕೋಸ್ಕರ ಹೆಗಡೆಯವ್ರ ಉದ್ದೇಶ ಏನಂದರೆ ಲಿವಿಂಗ್ ಟೆಂಪಲ್ಸ್ ಅಂತೀವಿ. ಎಲ್ಲಿ ಪೂಜೆ ನಡೀತದೋ ಅಂಥ ದೇವಸ್ಥಾನಗಳನ್ನ ಮಾತ್ರ ನಾವು ತಗೋತೀವಿ. ಮುಂದೆ ಅದು ನಡ್ಸ್ಕೊಂಡು ಹೋಗಬೇಕು, ನೋಡ್ಕೊಂಡು ಹೋಗಬೇಕು. ಒಂದು ಈ ದೇವಸ್ಥಾನ ಕಟ್ಟಿದರೆ ನನ್ನ 10 ತಲೆಮಾರುವರೆಗೆ ಏನೂ ಆಗೋದಿಲ್ಲ ಮಿನಿಮಮ್. ಅಂದರೆ 10 ತಲೆಮಾರುವರೆಗೆ ನಾವು ನೀವು ಇರೋದಿಲ್ಲ. ನಮ್ಮ ಮಕ್ಕಳು, ಮರಿ ಮಕ್ಕಳು ಇರ್ತಾರೆ, ಅವ್ರುಗಳಿಗೆ ಅದನ್ನು ಬಿಟ್ಟು ಹೋಗುವಾಗ ಜವಾಬ್ದಾರಿ ಬೇಕು ಅವರಿಗೆ. ಈಗ ನಿಮ್ಮ ಊರಿನಲ್ಲಿ ನೀವೆಲ್ಲ ಹಣ ಕಷ್ಟಪಟ್ಟು ದುಡಿತೀರ, ಆ ಹಣ ಹಾಕಿ ಇದಕ್ಕೆ ಸಹಾಯ ಮಾಡಿರ್ತೀರ. ಅವಾಗ ನಿಮಗೆ ಕಮಿಟ್ಮೆಂಟ್ ಇರುತ್ತೆ, ಅಯ್ಯೋ ನಮ್ಮ ದೇವಸ್ಥಾನ, ನಾವು ಇದಕ್ಕೆ ಶ್ರಮ ವಹಿಸಿದ್ದೇವೆ, ಬೆವರು ಸುರಿಸಿದ್ದೇವೆ, ದುಡ್ಡು ಕೊಟ್ಟಿದ್ದೇವೆ. ಈಗ ನೀವು ಕೆಲಸ ನಡೆಯುವಾಗ ನೀವೆಲ್ಲ ಬಂದು ಕೆಲಸ ಮಾಡುವಂಥ ಒಂದು ಪ್ರಮೇಯ ಇರುತ್ತೆ. ಆದ್ದರಿಂದ ಆ ಒಂದು ದೃಷ್ಟಿಯಿಂದ ಹೆಗಡೆಯವರು ಏನು ಮಾಡಿದ್ದಾರೆ, ಊರಿನವರ ಸಹಭಾಗಿತ್ವ ಬೇಕು. ಸರ್ಕಾರ, ಧರ್ಮಸ್ಥಳ ಮತ್ತು ಊರಿನವರ ಸಹಭಾಗಿತ್ವದಲ್ಲಿ ಈ ಕೆಲಸ ನಡೀತದೆ. ಸರ್ಕಾರದಿಂದ 15 ಲಕ್ಷ ಕೊಡ್ತಾರೆ, ಧರ್ಮಸ್ಥಳದಿಂದ 15 ಲಕ್ಷ ಕೊಡ್ತಾರೆ ಕವಂದರು. ಉಳಿದ ಹಣವನ್ನು ಊರಿನವರು ಕಲೆಕ್ಟ್ ಮಾಡಿ ನಮಗೆ ಕೊಡಬೇಕು. ಒಮ್ಮೆ ನಾವು ಕೆಲಸ ಹಿಡಿದ ಮೇಲೆ 1ರಿಂದ 1.5 ವರ್ಷದಲ್ಲಿ ಅದನ್ನು ನಾವು ಸಂಪೂರ್ಣ ಮಾಡ್ತೇವೆ. ಆಮೇಲೆ ಯಾವುದೇ ರೀತಿಯಾದ ಅಡಚಣೆಗಳನ್ನು ಬರದೇ ಇರುವ ಹಾಗೆ ನಾವು ನೋಡ್ಕೋತೇವೆ. ಕೆಲಸಗಳನ್ನ ಮಾಡುವಾಗ ಊರಿನವರ ಸಹಕಾರ ಭಾಳ ಮುಖ್ಯ ಇದೆ. ಊರಿನವ್ರನ್ನ ಬಿಟ್ಟು ನಾವು ಯಾವ ಕೆಲಸನೂ ಮಾಡೋದಿಲ್ಲ. ನಿಮಗೆ ಗೊತ್ತಿದೆ, ಹೆಗಡೆಯವರಿಗೆ ಧರ್ಮಸ್ಥಳ ನೋಡ್ಕೋಬೇಕಾದ್ರೆ ಎಷ್ಟು ಕಷ್ಟ ಇದೆ. ಲಕ್ಷಾಂತರ ಜನ ಬಂದು ಹೋಗ್ತಾರೆ. ಅವ್ರಿಗೆ ಅನಿಸ್ಬೋದು ನಿಮಗೆ, ಅರೆ ಹೆಗಡೆಯವರು ಇದೆಲ್ಲ. ಇದು 295ನೇ ದೇವಸ್ಥಾನ ನಾವು ಇವಾಗ ಶುರು ಮಾಡಿದ್ದೀವಿ. 295ರಲ್ಲಿ 284 ದೇವಸ್ಥಾನಗಳನ್ನು ಸಂಪೂರ್ಣ ಜೀರ್ಣೋದ್ಧಾರ ಮಾಡಿ ಊರಿನವರಿಗೆ ಹಸ್ತಾಂತರ ಮಾಡಿದ್ದೀವಿ. ನಿಮಗೆ ಆಶ್ಚರ್ಯ ಆಗ್ಬೋದು, 284 278 ದೇವಸ್ಥಾನಗಳಲ್ಲಿ ನಿತ್ಯ ಪೂಜೆ ವಿಧಿಗಳು ನಡೀತಾ ಇದೆ.
ಪೂಜಾ ಕೈಂಕರ್ಯ
ಇದಕ್ಕೆ ಮಂಜುನಾಥನ ದಯೆ, ಅಲ್ಲಿಯ ನಿಮ್ಮ ಊರಿನ ದೇವರುಗಳ ಅನುಗ್ರಹ ಮತ್ತು ಎಲ್ಲದರಿಗಿಂತ ಜಾಸ್ತಿ ಊರಿನವರ ಸಹಕಾರ ಮತ್ತು ನಂಬಿಕೆ. ನೀವೆಲ್ಲರೂ ಹಿಂದೂಗಳಿದ್ದೀವಿ, ನಾವು ದೇವ್ರನ್ನ ನಂಬ್ತೀವಿ, ಗುರು ಹಿರಿಯರು ನಂಬ್ತೀವಿ, ತಂದೆ ತಾಯಿಗಳು ನಂಬ್ತೀವಿ. ನಮ್ಮ ಆಸ್ತಿ ಏನಂದರೆ ನಾವು ಹೋಗುವಾಗ ಏನೂ ಕೊಂಡೋಗಲ್ಲ, ನಮ್ಮ ಮಕ್ಕಳಿಗೆ ಬಿಟ್ಟು ಹೋಗ್ತೀವಿ ನಾವು. ಬರೀ ಹಣ ಆಸ್ತಿ ಬಿಟ್ಟು ಹೋದ್ರೆ ಪ್ರಯೋಜನ ಇಲ್ಲ, ಸಂಸ್ಕಾರ ಬಿಟ್ಟು ಹೋಗ್ಬೇಕು. ಆ ಸಂಸ್ಕಾರ ಬಿಟ್ಟು ಹೋಗೋದಕ್ಕೆ ಇವುಗಳು ನಮಗೆ ಅನುಕೂಲ ಆಗುತ್ತೆ. ನಿಮ್ಮೆಲ್ಲರ ಸಹಕಾರದಿಂದ ಇದನ್ನು ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ನಾವು ಸಲ್ಲಿಸಿ ಅಲ್ಲಿಂದ ಎಲ್ಲ ಅನುಮೋದನೆ ಆಗಿ ಬಂದ ಮೇಲೆ ನಾವು ಕೆಲಸ ತಗೋತೀವಿ. ಅದ್ರ ಮೊದಲು ಪುನಃ ತಮಗೆ ಭೇಟಿ ಮಾಡ್ತೀವಿ ನಾವು. ನೀವೆಲ್ಲ ಇಷ್ಟೊಂದು ಸಂಖ್ಯೆಯಲ್ಲಿ ಇಲ್ಲಿ ಬಂದಿದ್ದೀರಾ. ಇದು ಏನು ತೋರಿಸುತ್ತೆ ಅಂದರೆ ನಮ್ಮಲ್ಲಿ ಜನ ಇವತ್ತಿಗೂ ಧರ್ಮದ ದಾರಿಯಲ್ಲಿ ನಡೀಲಿಕ್ಕೆ ತಯಾರಿದ್ದಾರೆ. ಅಡಚಣೆಗಳಿರುತ್ತೆ, ನಾವು ಅದನ್ನೆಲ್ಲ ಓವರ್ಕಮ್ ಮಾಡಿ ಅದನ್ನೆಲ್ಲ ಮೆಟ್ಟಿ ನಿಂತು ಮುಂದೆ ಹೋದರೆ ಮಾತ್ರ ನಾವು ಧರ್ಮದ ಹಾದಿಯಲ್ಲಿ ಹೋಗಲಿಕ್ಕೆ ಸಾಧ್ಯ ಅಂತ ಹೇಳಿ ನಿಮಗೆಲ್ಲರಿಗೂ ವಂದಿಸ್ತೇನೆ. ಜಯಕೀರ್ತಿಯವರೇ.
ಸರ್ ಹೇಳ್ದಂಗೆ ನಮ್ಮ ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟ್ ಕರ್ನಾಟಕದ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಶಿಲ್ಪಕಲಾ ಸೌಂದರ್ಯವುಳ್ಳ ಶಿಥಿಲಗೊಂಡಿರುವ ಶಿಲಾ ದೇಗುಲಗಳ ಸಂರಕ್ಷಣೆ ಅಂತ ಪೂಜ್ಯರದ್ದು ಒಂದು ಕನಸದು. 1991ರಿಂದ ಸ್ಟಾರ್ಟ್ ಮಾಡಿದ್ದು. ಐತಿಹಾಸಿಕ ಹಿನ್ನೆಲೆ ಶಿಲ್ಪಕಲಾ ಸೌಂದರ್ಯ ಶಿಥಿಲಗೊಂಡಿರುವ ಶಿಲಾದೇವ ಸಂರಕ್ಷಣೆ ಮಾತ್ರ, ನವೀಕರಣ ಮಾಡೋದಿಲ್ಲ. ನಾವು ಬಿದ್ದೋದಂಥ ಸ್ಮಾರಕಗಳನ್ನ ಸಂರಕ್ಷಣೆ ಮಾಡಬೇಕು ಅನ್ನೋಂಥ ಅವ್ರ ಗುರಿಯನ್ನು ಇದು ಮಾಡಿಕೊಂಡು ನಾವು ಈ ದೇವಸ್ಥಾನ ಮಾಡ್ತಾಯಿದ್ದೀವಿ. ಸರ್, 295ನೇ ದೇವಸ್ಥಾನ ಇದನ್ನು ತಗೊಳಕ್ಕೆ ಪೂಜ್ಯರಿಂದ ಆದೇಶ ಬಂದಿರುತ್ತೆ. ನಾವು ಇಲ್ಲಿ ಬಂದು ಈಗ ಸರ್ವೆ ಎಲ್ಲ ಮಾಡಿ ನಾವು ತಮಗೆ ತಿಳಿಸಿದಂತೆ ಎಲ್ಲ ರೀತಿಯಲ್ಲಿ ನಿಮಗೆ ತಿಳಿಸಿದ್ದೇವೆ, ಯಾವ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ, ಯಾವ ರೀತಿಯಲ್ಲಿ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ. ಅದಕ್ಕೆ ತಮ್ಮದೆಲ್ಲ ಸಹಕಾರ ಭಾಳ ಮುಖ್ಯ. ಅದೇ ರೀತಿಯಲ್ಲಿ ಕೆಲಸ ಆದಮೇಲೂ ಅಷ್ಟೇ, ಈ ದೇವಸ್ಥಾನ ಹೀಗಿತ್ತು ಹಾಗಾಗಲಿಲ್ಲ, ವಸ್ತು ಹೊಸದು ಅನ್ನೋ ಕಲ್ಪನೆ ಬಿಟ್ಟು ಹಿಂದೆ ನಿಮ್ಮ ರಾಜ ಮಹಾರಾಜ ಯಾವ ಥರ ಕಟ್ಟಿ ಅದೇ ಥರದಲ್ಲಿ ನಾವು ಮಾಡಲಿಕ್ಕೆ ತಯಾರಾಗಿದ್ದೇವೆ ಅಂತ ಹೇಳ್ಕೊಂತ ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಕೇಳ್ಕೊಳ್ತಾ ಒಂದು ಮಾತು ವಿರಾಮ.
ಎರಡು ಮಾತು.